ಒಬ್ಬ ಬ್ರಾಹ್ಮಣ ಬಂದನ ಬೆಳಗಿನ ಜಾವ ಅವ್ರ ಮನೆ ಮುಂದೆ. ಬೆಳಗಿನ ಜಾವ ಎಂಥದ್ದು ಅಂತ ತಿಳ್ಕೊಂಡು ಕೇಳಿದ್ರೆ ಬಹಿರ್ದೇಶಿಗೆ ಹೋಗ್ತಕ್ಕಂಥ ಪ್ರಸಂಗ. ಅವಾಗೆಲ್ಲ ಹೊರಗಡೆ ಹೋಗ್ಬೇಕಾಗಿದ್ರೆ, ಈಗ ಹೆಚ್ಚು ಕಡಿಮೆ ಹೊರಗಡೆ ಹೋಗೋದು ಬಹಳ ಕಡಿಮೆ ಆಗ್ಯದ ಹಳ್ಳಿಯಾಗನು ಕೂಡ. ಎಲ್ಲೋ ಕೆಲವೊಂದು ಕೆಲವೊಂದು ಕಡೆ ಅದಾವ. ಆ, ಸಣ್ಣ ಪ್ಲಾಸ್ಟಿಕ್ ಚರಿಗೆ ಗಿರಿಗಿಲ್ಲ, ಒಂದು ಕೊಡದ ಆಕಾರನ ತಗೊಂಡು ಹೋಗ್ತಿದ್ರು ತವಾಗ ಶರಣ ಬಸಪ್ಪನವ್ರ ಕಾಲದಾಗ. ಅಂತ ಒಂದು ಬಿಂದಿಗೆ ತಗೊಂಡು ಶರಣ ಬಸಪ್ಪನವರು ಹೊರಗಡೆ ಕಟ್ಟಿ ಮ್ಯಾಗ ರೆಡಿಯಾಗಿ ನಿಂತಾರೆ. ಇವ ಬ್ರಾಹ್ಮಣ ಹೋಗ್ಯಾನ, ಅಪ್ಪ ಅವರ ಮಗನ ಮದುವೆ ಮಾಡಬೇಕಾಗ್ಯದ, ತಮ್ಮಿಂದ ಒಂದಿಟ್ಟು ಧನ ಸಹಾಯ ಕೇಳ್ಕೊಂಡು ಬಂದೀನಿ. ಹೌದಾ, ಮಗನ ಮದುವೆ ಮಾಡಕತ್ತಿ, ಕೈಯಾಗ ರೊಕ್ಕಿಲ್ಲ? ಹೌದ್ರಿ ಅಪ್ಪ, ದುಡ್ಡಿಲ್ಲ, ನಿಮ್ಮ ಹತ್ರ ಸಹಾಯ ಕೇಳಿ ಬಂದೀನಿ ಎಂದ. ಭಾಳ ಚಲೋ ಆಯ್ತು ಬಾ ಅಂತ ತಿಳ್ಕೊಂಡು, ತಗೋ ಈ ಬಿಂದಿಗೆ ತಗೋ ನಡಿ ಹೊಲ್ದಾಗ ಹೋಗೋನು ಅಂದ್ರು. ಈ ಬಿಂದಿಗೆ ತಗೋ ಹೊಲ್ದಾಗ ಹೋಗು ನಡಿ ಅಂದ್ರು. ಅವ ಬಿಂದಿಗೆ ತಗೊಂಡ. ಶರಣರ ಮುಂದೆ ಮುಂದೆ, ಇವ ಹಿಂದಿಂದ. ಬಹಳಷ್ಟು ದೂರ ಹೋದ್ರು, ದೂರ ಬೈಲ್ ಅಡವ್ಯಾಗ ಹೋದ್ರು. ಇವ ಅಲ್ಲಕತ್ತನ, ನಾ ಬಂದಿನಿ ರೊಕ್ಕ ಕೇಳಕ, ಇವರೇ ಬಿಂದಿಗೆ ಹೊರಸ್ಕೊಂಡು ಹೊಂಟಾನ, ನನಗೆ ರೊಕ್ಕ ಕೊಡುತ್ತಾನ ಇಲ್ಲೋ? ಶರಣ್ರೆ ನನ್ನ ಮಗನ ಮದುವೆ ಕೊಡ್ತೀನಿ, ಅದ್ರ ಸಂಬಂಧ ಕರ್ಕೊಂಡು ಹೊಂಟಿನಿ, ತಗೊಂಬಾ ನೀ ಹೆಂಗೆ, ತಗೊಂಬಾ ನೀ ಹೆಂಗೆ ಎಂದರು. ಊರು ಬಿಟ್ಟು ಬಹಳಷ್ಟು ದೂರ ದಟ್ಟ ಅಡವಿ ಒಳಗೆ ಹೋದ್ರು. ದಟ್ಟ ಬೈಲು ಅಡವಿ ಒಳಗೆ ಹೋದಾಗ ಇವನ ಮನಸ್ಸಿನಾಗ ಏನು ಕಾಡಕತ್ತಂದ್ರೆ, ಶರಣ ಬಸಪ್ಪ ಬರೇ ನನಗ ಕೊಡ ಹೊತ್ತುಕೊಂಡು ಬರಕ ಕರ್ಕೊಂಬಂದು ಹಂಗ ಕಳ್ಸಂಗ್ ಕಾಣಿಸ್ತಾನ ಅಂತ ಒಂದು ಮನಸ್ಸಂತ ಅದ. ಇನ್ನೊಂದು ಮನಸ್ಸಂತದ, ಹಂಗೇನು ಮಾಡೋ ಮನುಷ್ಯ ಅಲ್ಲ, ದೇವ್ರತ್ತಾರ ಎಲ್ಲರೂ, ಹಂಗೇನು ಮೋಸ ಮಾಡ್ಲಿಕ್ಕಿಲ್ಲ ಅಂತ ಇನ್ನೊಂದು ಮನಸ್ಸತ್ತದ. ಹಂಗ ಹಿಂಗ ಬಹಳಷ್ಟು ಮತ ಕೇಳ್ದ, ಯಪ್ಪ ನನ್ನ ರೊಕ್ಕದ ವಿಷಯ ಕೊಡ್ತೀನಿ ಕೊಡ್ತೀನಿ, ಕೂಡ ಸಂಬಂಧ ಕರ್ಕೊಂಬಂದಿನಿ ಬಾ ಅಂತ ತಿಳ್ಕೊಂಡು ಬಹಳಷ್ಟು ದೂರ ಹೋದ್ರು. ಅಲ್ಲಿ ಏನಿತ್ತು ಅಂದ್ರೆ ಒಂದು ಹುತ್ತ. ಹುತ್ತದೊಳಗಿಂದ ಸುಮಾರು ಒಂದು ಮಾರು ಉದ್ದ ನಾಗರ ಹಾವು ಹೊರಗೆ ಬಂದು ಹೆಡಿ ಬಿಚ್ಚಿ ಆಡಾಕತ್ತಿತ್ತು. ಹೆಡಿ ಬಿಚ್ಚಿ ಹಾವು ಆಡಾಕತ್ತಿತ್ತು. ಇವ ಬ್ರಾಹ್ಮಣ ಅಂದ, ಯಪ್ಪ ನನ್ನ ಮಗನ ಮದುವೆಗೆ ರೊಕ್ಕ. ಹಾ ರೊಕ್ಕಲ್ಲ, ಹ್ಮ್ ತಾ ಬಿಂದಿಗೆ ತಾಯಿಲಿ, ಅದೇನದು ಮುಂದೆ ಆಡಕತ್ತದಲ್ಲ ನಾಗರ ಹಾವು ಅದರಿ, ಹ್ಮ್ ಹೋಗ ಅದನ್ನ ಹಿಡಿ ಹೋಗಂದ್ರು. ಇವ ಅಂತನ, ಶರಣ ಬಸಪ್ಪ ಕೊಲೆಬೇಕಾಗಿದ್ರೆ ಅಲ್ಲೇ ಒಂದಿಟ್ಟು ವಿಷಯ ಹಾಕೊಂಡ್ರೆ ಮುಗಿತಿತ್ತಲ್ಲ, ಇಲ್ಲಿಗೆ ಯಾಕೆ ಕರ್ಕೊಂಬಂದು ಯಾವ ಕಡೆ ಸಾಯಿಸ್ಬೇಕಿತ್ತು ನನಗಂದಿವ. ಏ ಬ್ರಾಹ್ಮಣ, ನಿನಗೇನು ಬೇಕು? ರೊಕ್ಕ ಬೇಕು ಹೌದಿಲ್ಲೋ? ಹೌದು ರೊಕ್ಕ ಬೇಕಾಗ್ಯಾವ. ಹಂಗಾರೆ ಹೋಗಿ ಹಿಡಿ ಹಾವ. ಏನ್ರಿ ಅಂದವ, ತಲೆಗೆ ಓಡ್ಲಕತ್ತವನಿಗೆ, ಭಾಳ ಚಲೋ ಮನುಷ್ಯ ದೇವ್ರಂತ ತಿಳ್ಕೊಂಡು ನಾ ಬಂದ್ರ ಇಲ್ಲಿ ಅಡಿಬ್ಯಾಗ ಕರ್ಕೊಂಬಂದು ಹಾವು ಕಡಿಸಿ ಕೊಲೆಬೇಕಂತ ಮಾಡೀರ, ಊರಾಗ ಹೋಗಿ ಸುದ್ದಿ ಹೇಳ್ತೀನಿ ಬಿಡ್ರಿ ಅಂದ. ನೋಡೋ, ಹೇಳಿದ್ದು ಕೇಳು, ಹೇಳಿದ್ದು ಕೇಳು, ಹಾವು ಹಿಡಿ ಹೋಗೋ, ನಿನಗೆ ಏಟು ಬೇಕಾಟು ಸಿಗುತ್ತದ ಹೋಗು ಅಂತಾರೆ. ಯಾರಿಗೆ ಧೈರ್ಯ ಆತದ್ರಿ ಹಿಡಿಯೋದು? ನಾಗರಾವ ಒಂದು ಎರಿವಿ ಮುಟ್ಟಬೇಕಂದ್ರು ಅನ್ಸ್ತದ ಮನುಷ್ಯ. ನಾಗರಾವ್ ಹಿಡಿ ಬಿಚ್ಚಿ ಆಡಕತ್ತದ, ಹಿಡಿ ಅಂದ್ರು ಹಿಡಿಲಿಲ್ಲ.
ಆಡಿ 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 ಅದು ಹಾವ ಹೆಡಿ ಒಳಗೆ ಹಾಕಿ ಹುತ್ತಿನ ಒಳಗೆ ಹೊಂಡತು. ಒಳಗೆ ಹೋಗೋ ಮುಂದೆ ಶರಣರಂತರ, ಈಗಲೂ ಕಾಲ ಮಿಂಚಿಲ್ಲ ಬ್ರಾಹ್ಮಣ, ನಿನಗೆ ದುಡ್ಡು ಬೇಕಾಗಿತ್ತಂದ್ರೆ ಹೋಗೋ, ಆ ಹಾವನ್ನ ಹಿಡಿ ಅಂದ್ರು. ಇವಾಗ ಗಟ್ಟಿ ಧೈರ್ಯ ಮಾಡ್ದ. ಕಡಿಬೇಕಾದ ಮೋತಿನೇ ಒಳಗೆ ಹೋಗ್ಯದ, ಬಾಲಲ್ಲಿ ಕಡೆದಿಲ್ಲ, ನೋಡೋಣ ಹಿಡಿದ್ರೈತಂತ ತಿಳ್ಕೊಂಡು ಇನ್ನೇನು ಓಡಿ ಹೋಗಿ ಇವ ಕೈ ಹಾಕಬೇಕತ್ತಿದ್ದ. ಎಟ್ಟು ಸಿಕ್ತಿ ಇವನ ಕೈಯಾಗಂದ್ರ ಇವನು ಮುಟ್ಟಿಗೆ ಎಟ್ಟಿತ್ತೋ ಅಟ್ಟೇ ಕೈಯಾಗ ಹಾವಿನ ಬಾಲ ಸಿಕ್ತು. ಇವ ಏನು ಹಿಡಿದಿದ್ದ ಇಷ್ಟು ಬಾಲ ಸಿಕ್ತು. ಕೈ ಬಿಚ್ಚಿ ನೋಡಿದ್ರೆ ಏನಾಗಿ ಬಿಟ್ಟಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ ಅಷ್ಟು ಹಾವಿನ ಬಾಲ ಬಂಗಾರದ ಗಟ್ಟಿಯಾಗಿ ಬಿಟ್ಟಿತ್ತದು, ಬಂಗಾರದ ಗಟ್ಟಿ. ನೋಡ್ದ ಬ್ರಾಹ್ಮಣ ಯದಿ ಯದಿ ಬಡ್ಕೊಳಕತ್ತಿದ್ರು, ಅಯ್ಯಪ್ಪ ಮಾರುದ್ದು ನಾಗರಾವ, ಅವಾಗೆ ಹಿಡಿದು ಬಿಟ್ಟಿದ್ರು ಒಟ್ಟು ಬಂಗಾರ ನನಗ ಆತಿತ್ತು. ಹ ಕಳ್ಕೊಂಡು ಬಳಕ ಹುಡುಕಾಡಿದ್ರೆ ಸಿಗ್ತದ್ರಿ. ಹೇಳ್ಕತ್ತರಿ ಶರಣರು, ರೊಕ್ಕ ಬೇಕಾಗುವಲ್ಲ ಹೋಗೋ ಹಿಡಿಯೋ. ಹಂಗ ಅವಕಾಶ ಎಲ್ಲರ ಬಾಗಿಲಿಗೆ ಒಮ್ಮೊಮ್ಮೆ ಬಂದಿರ್ತಾವ. ಎಲ್ಲರ ಬಾಗಿಲಿಗೆ ಬದುಕು ಉಜ್ವಲವಾಗುವಂತ ಅವಕಾಶ ಎಲ್ಲರ ಬಾಗಿಲಿಗೆ ಯಾವತ್ತೂ ಕೊಡುವುದಿಲ್ಲ ಭಗವಂತ, ಒಂದೊಂದು ಸಲ ಬಂದಿರ್ತದೆ. ಅವಕಾಶ ಬಂದಾಗ ಅದನ್ನ ಬಾ ಅದನ್ನ ಅವಕಾಶ ಬಂದಿರತಕ್ಕಂಥ ಪ್ರಸಂಗದೊಳಗೆ ಅದನ್ನ ಬಾಚಿ ತಬ್ಬಿಕೊಳ್ಳುವ ಆತನೇ ಜಾಣ ಅನಿಸುವಂತ ಇರ್ತಾನೆ. ಹಂಗ ಶರಣರು ಎಲ್ಲ ಥರದಿಂದ ಎಲ್ಲರಿಗೂ ಎಲ್ಲವನ್ನ ಕೊಟ್ಟು ಕಲಬುರಗಿ ಭಾಗದೊಳಗೆ ಕಾಮಧೇನು ಕಲ್ಪ ವೃಕ್ಷವಾಗಿ ಪರಿಣಮಿಸಿದರಲ್ಲದೆ ಬಡವರ ಪಾಲಿನ ಬಂಧುವಾದರು, ನೊಂದವರ ಪಾಲಿನ ಕಣ್ಣೀರು ಒರೆಸ್ತಕ್ಕಂಥವರಾದರು.